ಪ್ರಮುಖರು ಕೂಡ ಕೇಳಿಸ್ತಾ ಇಲ್ಲ.
ಸ್ಟಾರ್ಟ್ ಮಾಡ್ತಾರೆ, ಸ್ಟಾರ್ಟ್ ಮಾಡಿ.
ಪ್ರಮುಖವಾಗಿ ಇವಾಗ ಪತ್ರಿಕಾಗೋಷ್ಠಿ ನಡೆಸ್ತಿರೋ ಉದ್ದೇಶ ಅಂದರೆ, ಎಸ್ಪೆಷಲಿ ನಾನು ಇಲ್ಲಿ ಕ್ಲಾರಿಫೈ ಕೊಡೋದೇನೆಂದರೆ, ಮಾಧ್ಯಮ ಸ್ನೇಹಿತರಲ್ಲಿ ನಾನೀಗ ಟೆನ್ ಡೇಸ್ ಆಯ್ತು ಇಲ್ಲಿ ಈಶ್ವರಪ್ಪ ಸಾಹೇಬ್ರ ಪ್ರಚಾರದಲ್ಲಿ ತೊಡಗಿಸ್ಕೊಂಡು ಹತ್ತು ದಿನದಿಂದ, ಕಳೆದ ಹತ್ತು ದಿನಗಳಿಂದ ಇಲ್ಲೇ ಇದ್ದೇನೆ. ನಾನು ಈಗಾಗಲೇ ಮೊದಲೇ ಆರಂಭಿಕವಾಗಿ ತೀರ್ಮಾನ ಮಾಡಿ ನಾನು ವಾಲಂಟಿಯರ್ ಆಗಿ ಬಂದಿರೋದು. ನಾನು ಇಲ್ಲಿ ವಾಲಂಟಿಯರ್ ಆಗಿ ಬಂದಿರೋದು. ಈಶ್ವರಪ್ಪ ಸಾಹೇಬರು ಪಕ್ಷೇತರವಾಗಿ ನಿಂತ್ಕೊಂಡಿದ್ದಾರೆ ಅಂದ ತಕ್ಷಣನೇ ಈಶ್ವರಪ್ಪ ಸಾಹೇಬ್ರಿಗೆ ಫೋನ್ ಮಾಡಿಕೊಂಡು, ಸರ್ ಮೊದಲು ನಿಮ್ಗೆ ಅನ್ಯಾಯ ಆಗಿದೆ ಸರ್, ಖಂಡಿತ ನಾನೇ ವಾಲಂಟಿಯರ್ ಬರ್ತೀನಿ ಸರ್ ಅಂತ ಹೇಳಿದೆ. ಹಾಗಾಗಿ ವಾಲಂಟಿಯರ್ ನಾನು ಸ್ವಯ ಸ್ವಇಚ್ಛೆಯಿಂದ ಬಂದಿರೋದು. ಕಳೆದ ಹತ್ತು ದಿನಗಳಿಂದ ಸಾಹೇಬ್ರ ಪರವಾಗಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದೀನಿ. ಹಳ್ಳಿ ಹಳ್ಳಿಗೂ ಕೂಡ ಹೋಗ್ತಾ ಇದ್ದೀನಿ, ಮನೆ ಮನೆಗೂ ಕೂಡ. ನಮ್ಮ ಸಮಾಜದ ಬೋವಿ ಸಮಾಜದ ಸಂಖ್ಯೆ ಸುಮಾರು ಒಂದೂವರೆ ಲಕ್ಷ ಅಷ್ಟು ಸಂಖ್ಯೆ ಇದೆ ಅಂತೇಳಿ, ಗ್ರಾಮಾಂತರದಲ್ಲಿ ಸುಮಾರು ಮೂವತ್ತೈದು ಸಾವಿರ ಸಂಖ್ಯೆ ಇದೆ. ಶಿಕಾರಿಪುರದಲ್ಲಿ ಅಲ್ಲಿ ಮೂವತ್ತೈದು ಮೂವತ್ತೆಂಟು ಸಾವಿರ ಇದೆ, ಸೊರಬದಲ್ಲಿ ಮೂವತ್ತು ಸಾವಿರ ಇದೆ, ಆಮೇಲೆ ಬೇರೆ ಬೇರೆ ಕಡೆ. ಇದ್ರ ಜೊತೆಗೆ ನಾನು ಮಂತ್ರಿ ಆಗಿರೋ ಸಂದರ್ಭದಲ್ಲಿ ಅನೇಕರಿಗೆ ಅವರಿಗೆ ಪರಿಚಯ ಇರೋದ್ರಿಂದ, ಇನ್ಕ್ಲೂಡಿಂಗ್ ಕೊಲ್ಲೂರು ಭಾಗದಲ್ಲಿ ಅರ, ಬಾವಡಿ, ಮೆಣಸಿನಾಂಡ್ಯ ಈ ಥರ ಅಂತ ಕಾಡಿನ ಪ್ರದೇಶಗಳಲ್ಲಿ ಟೆಕ್ಸ್ಟೈಲ್ ಮಿನಿಸ್ಟ್ರಿನಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲಿ ಜನರಿಗೆ ಸಹಕಾರವನ್ನು ಕೂಡ ನೀಡ್ತಾ ಬಂದ ಅನೇಕ ಸ್ನೇಹಿತರು ಕೂಡ ಪರಿಚಯ ಇರೋದ್ರಿಂದ ಇಲ್ಲಿ ವಾಲಂಟಿಯರಾಗಿ ನಾನು ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಹಾಗಾಗಿ ನಾನು ಇಲ್ಲೇ ಇದ್ದೀನಿ. ಇದ್ರ ಮಧ್ಯ ನಮ್ಮ ಚಿತ್ರದುರ್ಗ ಕಾನ್ಸ್ಟಿಟ್ಯೂನ್ಸಿ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಅಲ್ಲಿ ವೈಯಕ್ತಿಕವಾಗಿ ನಾನೀಗ ಪಕ್ಷದಲ್ಲಿ ನಾನು ಯಾವ ಪಕ್ಷದಲ್ಲೂ ಕೂಡ ಗುರುತಿಸ್ಕೊಂಡಿಲ್ಲ. ನಾನು ನಾನು ಇಂಡಿವಿಜುವಲ್ ಆಗಿದ್ದೀನಿ, ಇಂಡಿಪೆಂಡೆಂಟ್ ಆಗಿದ್ದೀನಿ. ಹಾಗಾಗಿ ನಾನು ನನ್ನ ಸ್ವಇಚ್ಛೆ, ನಾನು ಎಲ್ಲಿ ಬೇಕಾದ್ರೂ ಯಾ ಏನು ಬೇಕಾದ್ರೂ ನನಗೆ ಯಾರಿಗೆ ಬೇಕಾದ್ರೂ ಹೇಳಲಿಕ್ಕೆ, ಯಾರಿಗೆ ಬೇಕಾದ್ರೂ ಪ್ರಚಾರ ಮಾಡಲಿಕ್ಕೆ, ಯಾರ ಪರವಾಗಾದ್ರೂ ಹೋಗ್ಲಿಕ್ಕೆ ನನ್ಗೆ ಯಾವುದೇ ಅಡೆತಡೆಗಳಿಲ್ಲ. ನನಗೆ ಮೊದಲನೇದಾಗಿ ಕ್ಲಾರಿಫಿಕೇಶನ್. ಎರಡನೇದು, ನನ್ನ ಚಿತ್ರದುರ್ಗದಲ್ಲಿ ನನ್ನ ಲೋಕಸಭಾ ಕ್ಷೇತ್ರದಲ್ಲಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲೂ ಕೂಡ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ನಿಂತ್ಕೊಂಡಿದ್ದೆ ಜೆ ಡಿ ಎಸ್ ಇಂದ. ಅಲ್ಲಿ ಎರಡು ಲಕ್ಷದ ಎಂಟು ಸಾವಿರ ಮತಗಳನ್ನು ಪಡ್ಕೊಂಡಿದ್ದೆ ನಾನು.
ಬರೀ ನಮ್ಮ ಹೊಸದುರ್ಗ ಕಾನ್ಸ್ಟಿಟ್ಯೂನ್ಸಿ ಒಂದೇ ಅಲ್ಲ, ಚಿತ್ರದುರ್ಗದಲ್ಲಿ. ಅದರ ಹಿನ್ನೆಲೆಯಲ್ಲಿ ನಾನು ಅಲ್ಲಿ ಒಬ್ಬರಿಗೆ ಬೆಂಬಲ ಕೊಡಲೇಬೇಕಿತ್ತು. ಹಾಗಾಗಿ ನಾನು ಅಲ್ಲಿ ಮೇನ್ ಮೇನು ನಮಗೆ ರಾಜ್ಯದಲ್ಲಿ ನಮ್ಮ ಕೆ ಎಸ್ ಈಶ್ವರಪ್ಪ ಸಾಹೇಬರು ಅವರು ಇಲ್ಲಿ ಲೋಕಸಭೆಗೆ ಪ್ರವೇಶ ಮಾಡಬೇಕಂತ ನಾನು ವೈಯಕ್ತಿಕವಾಗಿ. ಇದ್ರ ಜೊತೆಗೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ನನಗೆ ಅಲ್ಲಿ ಈಶ್ವರಪ್ಪ ಸಾಹೇಬರು ಯಾವ ರೀತಿ ನನಗೆ ಅಟ್ಯಾಚ್ಮೆಂಟ್ ಇದ್ದಾರೋ, ಪರಿಚಯ ಇದ್ದಾರೋ, ಹಿರಿಯರಿದ್ದಾರೋ, ನಮ್ಮ ಜೊತೆ ಅವ್ರ ಜೊತೆ ನಾನು ಮಂತ್ರಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಕ್ಷೇತ್ರದಲ್ಲಿ ಗೋವಿಂದ ಕಾರಜೋಳ ಸಾಹೇಬರು ಏನು ಬಂದಿದ್ದಾರೆ ಬಾಗಲಕೋಟೆಯಿಂದ, ಅವರು ನಮ್ಮಲ್ಲೂ ಕೂಡ ಒಟ್ಟಿಗೆ ಮಂತ್ರಿಗಳಾದ ಅವ್ರ ಹತ್ರನೂ ಕೂಡ ಕೆಲಸ ಮಾಡಿದ್ದೀನಿ ನಾನು ಮಂತ್ರಿಯಾಗಿ. ಭಾಳಷ್ಟು ಸಹಕಾರ ನೀಡಿದ್ದಾರೆ. ಈಶ್ವರಪ್ಪ ಸಾಹೇಬರು ಯಾವ ರೀತಿ ನಮಗೆ ಅನುದಾನಗಳನ್ನ ಎಲ್ಲ ಕೊಟ್ಟರು, ಅದೇ ರೀತಿ ಗೋವಿಂದ ಕಾರಜೋಳ ಸಾಹೇಬರು ಕೂಡ ನಮಗೆ ಸಹಾಯ ಮಾಡಿದರು. ನಾನು ಎರಡು ಸಾರಿ ನಾನು ಕರೆದಾಗೆಲ್ಲ ನನ್ನ ಕ್ಷೇತ್ರಕ್ಕೆ ಅವ್ರು ಬಂದಿದ್ರು. ಅಲ್ಲಿ ಹಾಲುರಾಮೇಶ್ವರ ಉತ್ಸವ ಅಂತ ಪ್ರತಿ ವರ್ಷ ಮಾಡ್ತಾ ಇದ್ದೆ, ಸಾಹೇಬರು ಬಂದಿದ್ದಲ್ಲಿ ಎರಡು ಸಾರಿ ಬಂದಿದ್ರು. ಆಮೇಲೆ ಒಂದು ಬ್ರಿಡ್ಜನ್ನು ಅಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರು ಈಶ್ವರಪ್ಪ ಸಾಹೇಬ್ ಸಾಹೇಬ್ ಮಾಡಿದಂಗೆ ಅವರು ಕೂಡ ನಮಗೆ ಅನುದಾನಗಳನ್ನು ಕೊಟ್ಟಿದ್ರು. ಹಾಗಾಗಿ ನಾನು ನಮ್ಮ ಕ್ಷೇತ್ರದಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಗೋವಿಂದ ಕಾರಜೋಳ ಸಾಹೇಬರಿಗೆ ನಾನಲ್ಲಿ ಚಿಹ್ನೆ ಹೇಳಲಿಲ್ಲ ನಾನು. ಮತ್ತೆ ಅದನ್ನು ಎಡಿಟ್ ಮಾಡಿಬಿಟ್ಟು ಕಟ್ ಆ್ಯಂಡ್ ಪೇಸ್ಟ್ ಮಾಡಿಬಿಟ್ಟು ವೈರಲ್ ಮಾಡ್ತಾರೆ. ನಮಗೆ ಲೋಕ ಎಮ್ ಎಲ್ ಎ ಚುನಾವಣೆಯಲ್ಲಿ ಹಂಗೆ ಆಗೋಗ್ಬಿಡ್ತು. ನಮ್ಗೆ ಏನೋ ಸಿಕ್ಕೋಗಿ ಏನೋ ಮಾಡೋಕೆ ಹೋದ್ರೆ ಅದಕ್ಕೆ ಕಟ್ ಆ್ಯಂಡ್ ಪೇಸ್ಟ್ ಮಾಡಿಬಿಟ್ಟು ಎಡಿಟ್ ಮಾಡಿಬಿಟ್ಟು ಅದು ಬೇರೆ ಬೇರೆ ಇದು ಬಿಟ್ಬಿಟ್ಟು. ಹಾಗಾಗಿ ನಾನು ಗೋವಿಂದ ಕಾರಜೋಳ ಸಾಹೇಬರಿಗೆ ನನ್ನ ಬೆಂಬಲ ಅಂತ ಹೇಳಿದೆ. ಎಲ್ಲರಿಗೂ ಗೊತ್ತಿರ್ತದೆ ಗೋವಿಂದ ಕಾರಜೋಳ ಸಾಹೇಬರಿಗೆ ಅಂತ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನನ್ನ ಇದರಲ್ಲಿ. ಹಾಗಾಗಿ ಆ ಕ್ಲಾರಿಫಿಕೇಶನ್ ನೀಡ್ತಾ ಅದನ್ನ ಇಲ್ಲಿ ಮತ್ತೆ ಗೊಂದಲ ಮಾಡ್ಬಿಟ್ಟು ಅಲ್ಲಿ ಗೋವಿಂದ ಕಾರಜೋಳ ಸಾಹೇಬ್ರಿಗೆ ಹೇಳಿದ್ದಾರೆ ಅಂತೇಳಿ ಇದು ಮಾಡ್ತಾರೆ. ಹಾಗಾಗಿ ಬೇರೆ ಬೇರೆ ಕಡೆ ಎಲ್ಲ ನಾವು ಒಂದೇ ನಾವು ಒಂದೇ ಏಕೈಕ ದೃಷ್ಟಿ ನರೇಂದ್ರ ಮೋದಿ ಸಾಹೇಬರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದು ಅಲ್ಲಿ ಅರ್ಥ ಮಾಡ್ಕೊಬೇಕಾಗುತ್ತೆ. ಅಲ್ಲಿ ಇಲ್ಲಿ ನನ್ನ ಕ್ಷೇತ್ರದಲ್ಲಿ ಗೋವಿಂದ ಕಾರಜೋಳ ಸಾಹೇಬರಿಗೆ ಅಂತೇಳಿ ಹೇಳಿದ್ದೀನಿ. ಇಲ್ಲಿ ನನ್ನ ನಿಲುವು ನನ್ನ ಅವರಿಗೆ ನನ್ನ ಬೆಂಬಲವನ್ನು ನೀಡ್ತಾ ಇಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಇದೊಂದು ಕ್ಲಾರಿಫಿಕೇಶನ್ ನೀಡ್ತಾ ಮತ್ತೆ ನಾವು ಮನೆ ಮನೆಗೆ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದನ್ನು ಕಂಟಿನ್ಯೂ ಮಾಡ್ತಾನೆ. ಕಂಪ್ಲೀಟ್ ಚುನಾವಣೆ ಮುಗಿಯೋವರೆಗೂ ಇಲ್ಲೇ ಇಲ್ಲೇ ಇದ್ದು ಹಳ್ಳಿಗಳಲ್ಲಿ ಪ್ರಚಾರ ಮಾಡ್ತಾ ಕೈ ಕಾಲು ಹಿಡ್ಕೊಂಡು ನಾವು ಕೆಲಸ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಇದೊಂದು ಕ್ಲಾರಿಫಿಕೇಶನ್ ಹೇಳ್ತಾ, ಇದ್ರ ಜೊತೆಗೆ ಮತ್ತೊಮ್ಮೆ ನಾನು ಮನವಿ ಮಾಡ್ತೀನಿ ಮಾಧ್ಯಮ ಸ್ನೇಹಿತರ ಮುಖಾಂತರ, ವಿರೋಧ ಪಕ್ಷದವರು ಅದು ಯಾರೇ ಇರಲಿ, ಈಗಾಗಲೇ ಅಲೆ ಅನ್ನೋದು ಸ್ಟಾರ್ಟ್ ಆಗ್ಬಿಟ್ಟಿದೆ, ಸಿಂಪತಿ ಅನ್ನೋದು ಸ್ಟಾರ್ಟ್ ಆಗ್ಬಿಟ್ಟಿದೆ ಈಶ್ವರಪ್ಪ ಸಾಹೇಬ್ರ ಪರವಾಗಿ. ಆದರೆ ಇಲ್ಲಿ ಗೊಂದಲ ಅಲ್ಲಲ್ಲಿ ಮಾಧ್ಯಮ ಅದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆಮೇಲೆ ಅಲ್ಲೇ ಅಲ್ಲೊಂದು ಅಂತೆ ಕಂತೆಗಳು ಹರಿದಾಡ್ತಾರೆ. ಈಗ ನಾ ಇಪ್ಪತ್ತೆರಡರೊಳಗೆ ಇತ್ತು ಅಪ್ಲಿಕೇಶನ್ ಹಾಕಲ್ಲ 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 ಅಂತ ಹೇಳಿದ್ರು, ಅಪ್ಲಿಕೇಶನ್ ಹಾಕಾಯ್ತು.
ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿ ನಾಮಿನೇಷನ್ ಮಾಡಾಯ್ತು. ಈಗ ನೆಕ್ಸ್ಟ್ ಈಗ ಏನು ಹೇಳ್ತಾರೆ, ಅದೇನು ಕೈಲಾಗದ ಮೈ ಪರ್ಚ್ಕೊಂಡ್ರು ಅನ್ನೋ ರೀತಿಯಲ್ಲಿ ಅವ್ರಿಗೆ ಒಂದೇ ಅಸ್ತ್ರ, ಅವ್ರು ಇನ್ನ ಹತ್ತೊಂಬತ್ತು ತಾರೀಕು ತೆಗೆದು ಬಿಡ್ತಾರೆ, ಇಪ್ಪತ್ತೆರಡನೇ ತಾರೀಕು ತೆಗೆದು ಬಿಡ್ತಾರೆ ಅಂತ ಅಂತೆ ಕಂತೆಗಳನ್ನು ಇದು ದಯಮಾಡಿ ನಮ್ಮ ವಿರೋಧ ಪಕ್ಷ ನನ್ನ ಕಿವಿ ಮಾತು ಅಥವಾ ಮನವಿ ಅಂತ ತಿಳ್ಕೊಳ್ಳಿ. ಯಾರಿಗಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ಇನ್ನೊಂದು ಇದು ಮಾಡ್ತೀರಾ, ಯಾವುದೇ ಕಾರಣಕ್ಕೂ ಸಾಹೇಬರು ಹಿಂದೆ ಸರಿಯೋದಿಲ್ಲ. ಆಮೇಲೆ ಅಂತೆ ಕಂತೆಗಳು ಪುರಾವೆಗಳು ಇದು ಮಾಡಕ್ಕೆ ಹೋಗ್ಬೇಡಿ ಅಂತೇಳಿ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ತೀನಿ.
ಸರ್, ನಿಮಗೆ ಯಾರೂ ಫೋನ್ ಮಾಡಿಲ್ಲ ಸರ್? ನಿಮಗೆ ಯಾರೂ ಫೋನ್ ಮಾಡಿಲ್ಲ? ನಮ್ಮ ನಮ್ಮ ಜೊತೆ ಬನ್ನಿ, ಯಾಕೆ ಯಾಕೆ ಅವ್ರ ಜೊತೆ
ನನಗೆ ಯಾರು ಫೋನ್ ಮಾಡಿ ನನಗೆ
ಅಲ್ಲ, ಯಡಿಯೂರಪ್ಪ, ರಾಘವೇಂದ್ರ ಅವರು.
ಹೋಗ್ತೀರಿ, ಹಾಗೆ ಹೀಗೆ?
ನನಗೆ ಯಾರೂ ಮಾಡಿಲ್ಲ. ನನಗೆ ನನಗೆ ನನ್ನ ಸ್ನೇಹಿತರಿದ್ದಾರೆ, ಈಗ ಇಲ್ಲಿ ಎಲ್ಲರೂ ಸ್ನೇಹಿತರಿದ್ದಾರೆ. ಬಟ್ ನಾನು ಒಂದೇ ಸರಿ ಹೇಳೋದು, ನಾನು ಹೇಳಿದ್ರೆ ಅವ್ರಿಗೆ ಅದಕ್ಕೆ ಸ್ಟಿಕ್ಕರ್ ಹಾಕ್ತೀನಿ. ನಾನು ನನಗೆ ಸ್ನೇಹಿತರೆ ಎಲ್ಲರೂ ಸ್ನೇಹಿತರಿದ್ದಾರೆ. ಇಲ್ಲಿ ಚಿಕ್ಕ ಚಿಕ್ಕ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಮ್ ಎಲ್ ಎಗಳು ಸಹ ಆಲ್ಮೋಸ್ಟ್ ನಮ್ಮ ಕಮಿಟಿಗಳಲ್ಲಿ ಇದ್ದರು, ಎಲ್ಲ ಸ್ನೇಹಿತರಿದ್ದಾರೆ. ಸಿಕ್ಕಿದಾಗೆಲ್ಲ ಸಿಕ್ಕಿದಾಗ ಮಾತಾಡಿಸ್ತಾ ಇರ್ತಾರೆ. ಆದರೆ ನಾವೆಲ್ಲೂ ಕೂಡ ನನ್ನ ಮಾತಿಗೆ ವಿರುದ್ಧವಾಗಿ ನಾನು ಎಲ್ಲೂ ಕೂಡ ನಡ್ಕೊಂಡಿಲ್ಲ. ನನ್ನ ಇತಿಹಾಸದಲ್ಲಿ ನೋಡಿರ್ತೀವಿ ನಾವು ಹದಿನೈದು ವರ್ಷ ಅದು ಇಪ್ಪತ್ತು ವರ್ಷ ಇತಿಹಾಸದಲ್ಲಿ ನಾನು ಯಾರಿಗೋ ಒಬ್ರು ಸ್ಟಿಕ್ಕರ್ ಆಯ್ತು ಅಂದ್ರೆ ಒಬ್ರಿಗೆ ಸ್ಟಿಕ್ಕರ್ ಹಾಕ್ತೀನಿ, ಸ್ಟ್ರೈಟ್ ಆಗಿರ್ತೀವಿ ನಾವು.
ಸರ್ ಸರ್ ಈಶ್ವರಪ್ಪ ಅವರಿಗೆ ಬೆಂಬಲ ಪ್ರಮಾಣ ಜಾಸ್ತಿ ಆಗ್ತಿದೆ ಅಂದ ತಕ್ಷಣ ಆಟೋಮೆಟಿಕ್ ಬೆಂಬಲ ಕೊಡುವಂಥವ್ರನ್ನ ಒಂದಿಷ್ಟು ಟಾರ್ಗೆಟ್ ಮಾಡಿ ಮಾತಾಡೋ.
ಅದೊಂದು ಹಾಂ ಅದನ್ನ ನಾವು ಎಲ್ಲರಿಗೂ ಅದೇ ಟಾರ್ಗೆಟ್ ಮಾಡಿ ಕಟ್ ಮಾಡೋವಂಥ ಕೆಲಸ ಮಾಡ್ತಾರೆ. ಅದನ್ನೇ ಅದಕ್ಕೆ ಹೇಳ್ತಾರೆ. ಅದು ಏನು ಮಾಡ್ತಾರೆ, ಹಾಕ್ಬಿಟ್ಟು ಶಾಲ್ ಹಾಕ್ಬಿಟ್ಟು ಕಟ್ ಮಾಡೋಂಥ ಕಟ್ ಮಾಡೋಂಥ ಕೆಲಸ ಮಾಡ್ತಾರೆ. ಬಟ್ ನಾವು ಆ ರೀತಿ ಬೆಂಡಾಗಂಥ ವ್ಯವಸ್ಥೆನಿಲ್ಲ. ಆಮೇಲೆ ನಾನು ಹೇಳಿದೆ, ಒಂದ್ಸರಿ ಸ್ಟಿಕ್ಕರ್ ಆದ್ಮೇಲೆ ಒಂದ್ಸರಿ ಇನ್ನೂ ಬಾರರ ಟೈಪ್ ಇತ್ತು, ನಾವು ಅಗ್ರೆಸಿವ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಸ್ಮೂತಾಗಿ ಹೋಗ್ತಾ ಇದೀವಿ. ನಮಗೆ ಗೆಲುವು ಮುಖ್ಯ. ನಾವು ಒಂದೊಂದು ಆಡೋ ಮಾತುಗಳಿಂದನೂ ಕೂಡ ಅದು ವ್ಯತಿರಿಕ್ತ ಪರಿಣಾಮ ಬೀಳು ಬೀಳಬಾರ್ದು ಅನ್ನೋ ಉದ್ದೇಶದಿಂದ ನಾವು ಕೈ ಕಾಲು ಹಿಡ್ಕೊಂಡು ನನ್ನ ಕ್ಷೇತ್ರದಲ್ಲಿ ಸುಮಾರು ನಾನು ಎಲ್ಲೇ ಹೋದ್ರೂ ಕೂಡ ಕನಿಷ್ಠ ಅಂದರೆ ಒಂದು ಈಗ ಈಗಲೂ ಕೂಡ ಹೋದಾಗ ನನ್ನ ಚ ಒಂದು ಐವತ್ತರವತ್ತು ಸಾವಿರ ಜನ ನನ್ನ ಕಾಲಿಗೆ ಕಾಲಿಗೆ ನಮಸ್ಕಾರ ಹಾಕಿದ್ದಾರೆ. ಇಲ್ಲೂ ಕೂಡ ಅಷ್ಟು ಹೋದ ತಕ್ಷಣ ಕಾಲಿಗೆ ನಮಸ್ಕಾರ ಹಾಕಿ ನಾವು ಈಶ್ವರಪ್ಪ ಸಾಹೇಬ್ರಿಗೆ ಮತ ಹಾಕಿ ಅಂತ ಕೇಳ್ತಾ ಇದೀವಿ. ಸಿಂಪತಿ ಅನ್ನೋದು ರೈಸ್ ಆಗ್ತದೆ, ದಿನ ದಿನಕ್ಕೂ ಹೆಚ್ಚಾಗ್ತದೆ. ಖಂಡಿತ ಈಶ್ವರಪ್ಪ ಸಾಹೇಬ್ರು ಗೆಲ್ತಾರೆ. ಇಷ್ಟು ಕ್ಲಾರಿಫಿಕೇಶನ್ ಮಾತ್ರ ಹೇಳ್ತಾರೆ. Thank you.
ಈ ರಾಮೇಶ್ವರಂ ಕೆಫೆ ಸ್ಫೋಟಕದ ಶಂಕಿತರ ಸಂಚಿನಿಂದ ಅನೇಕ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ.
ಏನ್ ತಿನ್ಕೋತದ ಅಲ್ಲಿದೆ.
ರಾಮೇಶ್ವರಂ ಕೆಫೆ ಸ್ಫೋಟಕದ ಶಂಕಿತರ ಸಂಚಿನಿಂದ, ಆ ಸ್ಫೋಟಕ ಮಾಹಿತಿಯಿಂದ ಅನೇಕ ಸ್ಫೋಟಕ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ. ಹಿಂದೂ ದೇಗು ದೇಗುಲಗಳ ಧ್ವಂಸ ಮಾಡೋದು, ಹಿಂದೂ ಮುಖಂಡರ ಹತ್ಯೆ ಮಾಡೋದು ನಮ್ಮ ಗುರಿ ಅನ್ನಂಥ ಒಂದು ಸ್ಫೋಟಕ ವಿಚಾರಗಳು ಬಹಿರಂಗ ಆಗ್ತಾ ಇರೋದು. ಅದರ ಸೂತ್ರಧಾರಿ ಅಬ್ದುಲ್ ಮತೀನ್ ತಾಹಾ ಹಾಗೂ ಬಾಂಬರ್ ಮುಸಾವೀರ್ ಹುಸೇನ್ ಶಾಜಿ ಇವರು ತುಂಬ ಸ್ಪಷ್ಟವಾಗಿ ಸ್ಫೋಟಕ ಅಂಶಗಳನ್ನು ಬಹಿರಂಗ ಮಾಡಿದ್ದಾರೆ. ಹಿಂದೂ ದೇಗ ದೇವ ದೇವಾಲಯಗಳ ಧ್ವಂಸ, ಹಿಂದೂ ನಾಯಕರ ಹತ್ಯೆಯೇ ನಮ್ಮ ಗುರಿ ಅನ್ನೋಂಥ ಅಂಶವನ್ನು ಬಹಿರಂಗ ಮಾಡಿರೋದನ್ನು ರಾಜ್ಯ ಸರ್ಕಾರ ಇದನ್ನು ಸಂಪೂರ್ಣ ಇದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ಇದು ಗಮನಿಸಬೇಕು. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಇರೋಂಥ ಆ ರಾಮೇಶ್ವರಂ ಕೆಫೆ ಆ ಸ್ಫೋಟಕದಿಂದ ಆದಂಥ ವಿಚಾರಗಳು, ದೇವಸ್ಥಾನಗಳ ಧ್ವಂಸ, ಹಿಂದೂ ನಾಯಕರುಗಳ ಕೊಲೆ, ಇದು ಅವ್ರ ಗುರಿಯಾಗಿರ್ಬೇಕಾದ್ರೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಚುನಾವಣಾ ಪ್ರಚಾರದವರು ತೊಡಗಿದ್ದಾರೆ. ಒಂದು ರಾಜಕೀಯ ಪಕ್ಷದ ನಾಯಕರವರು, ನಾನು ಅದ್ರ ಬಗ್ಗೆ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ. ಆದರೆ ನೀವು ಆಡಳಿತನೂ ಮಾಡ್ತಾ ಇದ್ದೀರಿ, ನೆನಪಿಟ್ಕೊಳ್ಳಿ. ಬರೀ ಚುನಾವಣೆನೇ ಮಾಡ್ತಿಲ್ಲ, ರಾಜಕಾರಣ ಮಾಡೋಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡಿ. ಆದರೆ ಈಗ ಮತ್ತು ನಾಳೆ ಯಾವುದೋ ಒಂದು ಹಿಂದೂ ದೇವಸ್ಥಾನ ಧ್ವಂಸ ಆದರೆ, ಹಿಂದೂ ನಾಯಕರ ಹತ್ಯೆ ಆದರೆ, ಅದಕ್ಕೆ ಎಷ್ಟರ ಮಟ್ಟಿಗೆ ಈ ಧ್ವಂಸ ಮಾಡೋದಂಥ ಮಾಡಬೇಕು ಅನ್ನೋಂಥ ಯೋಚನೆ ಮಾಡ್ತಿರೋಂಥ ವ್ಯಕ್ತಿಗಳಿದಾರಲ್ಲ, ಅವ್ರು ಎಷ್ಟರ ಮಟ್ಟಿಗೆ ಇದಕ್ಕೆ ಗುರಿ ಆಗ್ತಾರೋ ಅಷ್ಟೇ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು ಇರುತ್ತೆ. ಇದನ್ನು ಸರ್ಕಾರ ಗಮನಿಸಲಿಲ್ಲ ಅಂತಂದರೆ ಅದರಿಂದ ಆಗುವ ಆಗುವ ತೊಂದರೆಗಳಿಗೆ ಸರ್ಕಾರವೂ ಕೂಡ ಹೊಣೆಯಾಗಬೇಕಾಗುತ್ತೆ. ಇದಕ್ಕೋಸ್ಕರ ಈ ರೀತಿಯ ಉಗ್ರಗಾಮಿಗಳು ಯಾರ್ಯಾರಿದ್ದಾರೆ ಅದ್ರ ಬಗ್ಗೆ ಪೂರ್ಣ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು, ಅವ್ರ ಬಗ್ಗೆ ಪೂರ್ಣ ನಿಗಾ ಇಡಬೇಕು. ಈ ರೀತಿ ಹಿಂದೂ ದೇವಸ್ಥಾನಗಳ ಧ್ವಂಸ ಆಗೋದಾಗಲಿ, ಹಿಂದೂ ನಾಯಕರುಗಳ ಕಗ್ಗೊಲೆ ಆಗೋದಲ್ಲಿ ಅದನ್ನು ಯಾವುದೇ ಕಾರಣಕ್ಕೂ ಆಗಬಾರ್ದು. ಇದು ಈ ದಿಕ್ಕಲ್ಲಿ ಮುನ್ನೆಚ್ಚರಿಕೆ ವಹಿಸ್ಕೋಬೇಕು ಅಂತ ಒತ್ತಾಯವನ್ನು ನಾನು ಈ ಸಂದರ್ಭ ಮಾಡೋಕ್ಕೆ ಇಷ್ಟಪಡ್ತೇನೆ. ಮತ್ತು ಎರಡನೇದು, ಸಂವಿಧಾನದ ಬಗ್ಗೆ ಮತ್ತು ಆರ್ ಎಸ್ ಎಸ್ ಬಗ್ಗೆ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾತಾಡ್ತಾನೇ ಇದ್ದಾರೆ, ಅನೇಕ ವರ್ಷಗಳಿಂದ ಮಾತಾಡ್ತಾನೇ ಇದ್ದಾರೆ. ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ಸು ಇದ್ರ ಬಗ್ಗೆ ಆಸಕ್ತಿ ಇದೆ. ಈ ರೀತಿ ಹುಚ್ಚುಚ್ಚು ಹೇಳಿಕೆಗಳನ್ನು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೊಡ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ತುಂಬ ಸ್ಪಷ್ಟವಾಗಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದಾರೆ, ಸ್ವತಃ ಅಂಬೇಡ್ಕರ್ ಅವರು ಬಂದು ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಅಂತಂದ್ರು ನಾವು ಮಾಡಲ್ಲ. ಇಷ್ಟು ಸ್ಪಷ್ಟವಾಗಿ ಹೇಳಿದ್ರು ಕೂಡ ಇವರು ಯಾಕೆ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆಗಳು ಮತ್ತೆ ಮತ್ತೆ ಕೊಡ್ತಿದ್ದಾರೋ? ಆರ್ ಎಸ್ ಎಸ್ ಬಗ್ಗೆ ಮಾತಾಡಲಿಲ್ಲ ಅಂದರೆ ಅವ್ರು ತಿಂದಿದ್ದು ಅರ ಅರ್ಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ನೀವು ಚುನಾವಣಾ ಸಂದರ್ಭದಲ್ಲಿ ಸಂವಿಧಾನದ ಬಗ್ಗೆ ನೀವು ಮಾತಾ ಆರ್ ಎಸ್ ಎಸ್ ಬಗ್ಗೆ ನೀವು ಮಾತಾಡೋದ್ರಿಂದ ನಿಮಗೇನು ವೋಟ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋಂಥ ಭ್ರಮೆನಲ್ಲಿದ್ದೀರಿ. ನೀವು ಆರ್ ಎಸ್ ಎಸ್ಸನ್ನು ಎಷ್ಟು ಟೀಕೆ ಮಾಡ್ತೀರೋ ಅಷ್ಟು ನಿಷ್ಠೆ, ಅಷ್ಟು ನಿಮಗೆ ಕುತ್ತೆ ತೊಂದರೆನೇ ನಿಮಗೆ. ಈ ರಾಜ್ಯದ, ಈ ದೇಶದ ಹಿಂದೂಗಳು ಆರ್ ಎಸ್ ಎಸ್ ಅನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ಆರ್ ಎಸ್ ಎಸ್ ಅನ್ನು ಟೀಕೆ ಮಾಡೋದು ಬಿಡಿ. ಸಂವಿಧಾನದ ಬಗ್ಗೆ ಪೂರ್ಣ ಒಪ್ಪಿಗೆ ಕೊಟ್ಟಿದ್ದೀವಿ ಅಂತ ಮೋದಿನೇ ಹೇಳಿರ್ಬೇಕಾದ್ರೆ ಸಂವಿಧಾನವನ್ನು ದುರುಪಯೋಗ ಯಾಕೆ ಮಾಡ್ಕೊಳಕ್ಕೆ ಹೋಗ್ತೀರಿ? ಅದಕ್ಕೋಸ್ಕರ ಇದು ಒಳ್ಳೇದಲ್ಲ. ನಿಮ್ದು ಏನು ಉಳಿದಿದ್ದೆಲ್ಲ ಇದೆಯಲ್ಲ, ನೀವು ಗ್ಯಾರಂಟಿ ಪಾರಂಟಿ ಹೇಳ್ಕೊಂಡು ಹೊಂಟಿದ್ದೀರಲ್ಲ, ಅದನ್ನು ಹೇಳ್ಕೊಂಡು ಹೊರಡಿ, ನಾನು ಬೇಡ ಅನ್ನಲ್ಲ. ಆದರೆ ಸಂವಿಧಾನದ ಬಗ್ಗೆ Bharatiya Janata Party, R S S R S S ಅನ್ನು ಟೀಕೆ ಮಾಡಬೇಡಿ, ಈ ಪ್ರಾರ್ಥನೆ ನಾನು ಮಾಡ್ತೇನೆ. ಮತ್ತು ನರೇಂದ್ರ ಮೋದಿಯವ್ರ ಬಗ್ಗೆನೂ ಕೂಡ ಹಗುರವಾಗಿ ದಯವಿಟ್ಟು ಮಾತಾಡಬೇಡಿ ಅಂತ ಪ್ರಾರ್ಥನೆ. ನಾನು ಯಾಕೆ ಮುಖ್ಯಮಂತ್ರಿಗಳು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ಪೂರ್ಣ ರಾಜಕಾರಣ ಮಾಡಕ್ಕೆ ಹೊರಟಿದ್ದಾರೆ. ಸಂವಿಧಾನದ ಬಗ್ಗೆ ಸಂವಿಧಾನವನ್ನು ತಿದ್ದುಪಡಿ ಮಾಡಿಬಿಡ್ತಾರೆ, ಇವ್ರದ್ದು ಅದೊಂದೇ ಅಜೆಂಡಾ, ಇದಕ್ಕೆ ಆರ್ ಎಸ್ ಎಸ್ ಇದಕ್ಕೆ ಬೆಂಬಲ ಇದೆ. ಈ ರೀತಿ ದಯವಿಟ್ಟು ಟೀಕೆಗಳು ಮಾಡುತ್ತಾ ಹೋಗಬೇಡಿ. ಯಾವ ಕಾರಣಕ್ಕೂ ಇದು ನಿಮ್ಗೆ ಒಳ್ಳೇದಾಗಲ್ಲ, ನಿಮ್ಮ ರಾಜಕಾರಣಕ್ಕೂ ಕೂಡ ಇದು ಕುತ್ತು ಅನ್ನೋ ಅಂಶವನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಬಿ ಜೆ ಪಿ ಅಂದರೆ R S S, R S S ಅಂದರೆ B J P ಅನ್ನೋ ಕಾನ್ಸೆಪ್ಟ್ ಶಿವಮೊಗ್ಗದಲ್ಲಿ ಅದು ಯಾವ ರೀತಿ ಆಗುತ್ತೆ?
ಬಿ ಜೆ ಪಿ ಅಂದರೆ R S S, R S S ಅಂದರೆ ಬಿ ಜೆ ಪಿ ಅಲ್ಲ. ಆರ್ ಎಸ್ ಎಸ್ನಲ್ಲಿ ಎಲ್ಲ ಪಕ್ಷ, ಯಾವ ಪಕ್ಷಕ್ಕೆ ಹೋದರೂ ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ, ಪಕ್ಷೇತರರು ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ, ರಾಜಕಾರಣದಲ್ಲಿ ಇಲ್ಲದೆ ಇರೋರು ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ, ಸರ್ಕಾರಿ ನೌಕರಲ್ಲಿರೋರು ಆರ್ ಎಸ್ ಎಸ್ನಲ್ಲಿ ಇರ್ತಾರೆ, ಎಲ್ಲರೂ ಇರ್ತಾರೆ ಆರ್ ಎಸ್ ಎಸ್ನಲ್ಲಿ. ಅಂದರೆ ಬಿ ಜೆ ಪಿ ಮೆಂಬರ್ಸ್ ಯಾರು ಇರ್ತಾರೋ ಅವ್ರು ಮಾತ್ರ B J P. R S S ಎಲ್ಲರೂ ಬಿ ಜೆ ಪಿ ಮೆಂಬರ್ ಅಲ್ಲ. ಬಿ ಜೆ ಪಿ ಇವತ್ತು ಇಡೀ ದೇಶದಲ್ಲಿ ಅತಿ ಹೆಚ್ಚು ಹತ್ತು ಕೋಟಿಗೂ ಹೆಚ್ಚಿಗೆ ಸದಸ್ಯರನ್ನ ಪಡೆದಿರಂಥ ಅತಿ ದೊಡ್ಡ ಪೊಲಿಟಿಕಲ್ ಪಾರ್ಟಿ ಬಿ ಜೆ ಪಿ ಮಾತ್ರ. ಈ ದೇಶದ ರಾಷ್ಟ್ರಭಕ್ತಿನಲ್ಲಿ ಯಾರು ಮುಂಚೂಣಿಯಲ್ಲಿರ್ತಾರೋ ಅವ್ರನ್ನ ಆರ್ ಎಸ್ ಎಸ್ ಮೆಚ್ಚುತ್ತೆ.
ಮೊನ್ನೆ ನೀವು ಫಂಕ್ಷನ್ಗೆ ಹೋಗಿ.
ಸರ್, ನೀವು ಹೋಗಿದ್ರಿ, ಸಂಸದರು ಇದ್ದರು.
ನಾನು ಹೋಗಿದ್ದೆ ಹೋಗಿದ್ದೆ ಅಂದೆ, ಸಾಯೋ ತನಕ ಹೋಗ್ತೇನೆ.
ಅಲ್ಲ, ಹೇಗಿದೆ ಶಿವಮೊಗ್ಗದ ವಾತಾವರಣ ಹೇಗಿದೆ?
ಅದಕ್ಕೂ ಇದಕ್ಕೆ ಏನು ಸಂಬಂಧ?
ಅಲ್ಲ, ಇವ್ರು ಕೇಳ್ತಿರೋದು ಇಂಡೈರೆಕ್ಟ್ಲಿ ಶಿವಮೊಗ್ಗದ ಆರ್ ಎಸ್ ಎಸ್ ನಿಮ್ಮನ್ನು ಬೆಂಬಲಿಸ್ತಾ ಇದೆಯಾ ಅಂತ.
ಅಷ್ಟೇ.
ನೋ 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 ನಾನು ಅದಕ್ಕೆ ಹೇಳ್ತಿರೋದು ಆರ್ ಎಸ್ ಎಸ್ ತೀರ್ಮಾನ ಆರ್ ಎಸ್ ಎಸ್ ಮಾಡುತ್ತೆ. ಆರ್ ಎಸ್ ಎಸ್ಸಿನ ಕಾರ್ಯಕರ್ತರು ಎಲ್ಲರೂ ಅಲ್ಲ.
ಅಲ್ಲ ಸರ್, ಆರ್ ಎಸ್ ಎಸ್ನ ಸೀನಿಯರ್.
ಹೂನಣ್ಣ, ನಾನು ತಗೊಂಡಿರೋಂಥ ಒಂದು ಹೆಜ್ಜೆ ಇದು. ಆರ್ ಎಸ್ ಎಸ್ಸಿನ ತುಂಬ ಜನ ಮೆಚ್ಚುಗೆ ಇದೆ. ಅದು ಒಂದು ವಾಕ್ಯ ಇದೆ, ಇದು ನೋಟ್ ಮಾಡಿ. ಸಂಘ ಸಂಘ ಕುಚ್ ನಹಿ ಕರೇಗಾ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ಸಂಘ ಏನೂ ಮಾಡೋದಿಲ್ಲ, ಸ್ವಯಂ ಸೇವಕ ಧರ್ಮ ಉಳಿಸೋ ದಿಕ್ಕಿನಲ್ಲಿ, ರಾಷ್ಟ್ರಭಕ್ತಿ ಬೆಳೆಸೋ ದಿಕ್ಕಲ್ಲಿ ಏನೇನು ಬೇಕೋ ಎಲ್ಲವನ್ನು ಮಾಡ್ತಾನೆ ಸ್ವಯಂ ಸೇವಕ. ಅದಕ್ಕೆ ಹೇಳಿದ್ರು ಸಂಘ, ಇದನ್ನ ಗುರೂಜಿಯವರು ಹೇಳಿರೋದು, ಎರಡನೇ ಸರ್ಸಂಘ ಚಾಲಕ ಗುರುಜಿಯವರು ಹೇಳಿರೋದು, ಸಂಘ ಕುಚ್ ನಹಿ ಕರೇಗಾ, ಸ್ವಯಂ ಸೇವಕ್ ಸಬ್ ಕುಚ್ ಕರೇಗಾ. ಅವ್ನಿಗೆ ಏನೇನು ಬೇಕೋ ದೇಶದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ ಅವ್ನು ಮಾಡ್ತಾ ಹೋಗ್ತಾನೆ. ಸಂಘ ಏನು ಮಾಡುತ್ತೆ? ಸಂಸ್ಕಾರ ಕೊಡುತ್ತೆ. ನೀನು ಬಿಟ್ಟು ಇದು ಉಳಿದಿದ್ದೆಲ್ಲ ಬಿಟ್ಟು ಸ್ವಯಂ ಸೇವಕನಿಗೆ. ಇವತ್ತು ನಾನು ಬಿ ಜೆ ಪಿ, ನಾನು ಪಕ್ಷೇತರ ನಿಂತಿದ್ದೀನಿ, ಇದಕ್ಕೂ ಆರ್ ಎಸ್ ಎಸ್ ಸಂಬಂಧ ಇಲ್ಲ. ಆರ್ ಎಸ್ ಎಸ್ ನನಗೆ ಏನು ಹೇಳ್ಕೊಟ್ಟಿದೆ? ನೀನು ಯಾವ ಕ್ಷೇತ್ರಕ್ಕೆ ಕೆಲಸ ಮಾಡ್ತೀಯೋ ಅದು ಪರಿಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು ಅಂತ ಆರ್ ಎಸ್ ಎಸ್ ನಂಗೆ ಹೇಳ್ಕೊಟ್ಟಿರೋದ್ರಿಂದ ಈ ಕ್ಷೇತ್ರದಲ್ಲಿ, ಪೊಲಿಟಿಕಲ್ ಕ್ಷೇತ್ರದಲ್ಲಿ, ಬಿ ಜೆ ಪಿನಲ್ಲಿ ಪರಿಶುದ್ಧ ಮಾಡೋ ದಿಕ್ಕಿನಲ್ಲೆಲ್ಲ ಕುಟುಂಬ ರಾಜಕಾರಣವನ್ನು ಯಾವುದೇ ಕಾರಣಕ್ಕೂ ಅಪ್ಪ ಮಕ್ಕಳ ಕೈಲಿ ಇರಬೇಕು ಅನ್ನೋದನ್ನು ಮೋದಿಯವರೇ ಹೇಳ್ತಾರೆ, ಇದು ಬೇಡ ಅಂತ. ಹಾಗಾಗಿ ಒಬ್ಬ ಸಂಘದ ಸ್ವಯಂ ಸೇವಕನಾಗಿ ನಾನು ಏನು ದಾರಿದೀಪ ಸಿಕ್ಕಿದೆಯೋ ಆ ದಿಕ್ಕಲ್ಲಿ ನಮ್ಮ ಪ್ರಯತ್ನ ಮುಂದುವರಿತು.
ಸರ್, ಈಗ ಮತ್ತೆ ನಿಮ್ಮ ವಿರುದ್ಧ ಅಪಪ್ರಚಾರ ನಡೀತಾ ಇದೆ. ಮತ್ತೆ ರಾಜ್ಯಪಾಲರು ಹುದ್ದೆ ಕೊಡ್ತಾರೆ, ಮತ್ತೆ ಎಮ್ ಎಲ್ ಸಿ ಮಗನಿಗೆ ಎಮ್ ಎಲ್ ಸಿ.
ನನಗೆ ಭಾಳ ರಾಜ್ಯಪಾಲರು ಹುದ್ದೆ ಕೊಟ್ಟಾಯಿತು, ಅನೇಕ ರಾಜ್ಯಗಳಿಗೆ ಹೋಗ್ಬಿಟ್ಟು ಬಂದಾಯಿತು. ನನ್ನ ಮಗ ಎಂ ಪಿ ಎಲ್ಲ ಕಡೆನೂ ಆಗಾಯಿತು, ಈಗ ಎಮ್ ಎಲ್ ಸಿ ಒಂದು ಎರಡು ತುಂಬ ಸರಿ ಆಯಿತು. ಹಾಗಾಗಿ ಇವಾಗ ಇದ್ಯಾವುದು ನಾನು ಇಷ್ಟಪಡಲ್ಲ ಅಂತ ಬಿ ಜೆ ಪಿಯ ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ ಈ ಬಾರಿ ಚುನಾವಣೆ ನೀನು ನಿಲ್ಕೂಡ್ದು ಅಂತ ಕೇಂದ್ರದಿಂದ ಸೂಚನೆ ಬಂದಿದ್ದ ದಿನನೇ ಹೇಳಿದೆ, ನಾನು ರಾಜ್ಯಪಾಲ ಆಗಲ್ಲ, ನಾನು ಯಾವುದೇ ಎಮ್ ಎಲ್ ಸಿ ರಾಜ್ಯಸಭೆ ನಾನು ಇಷ್ಟಪಡಲ್ಲ, ನಾನು ಪಕ್ಷದ ಸಂಘಟನೆ ದೃಷ್ಟಿಯಿಂದ ಕೆಲಸ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಬಹಿರಂಗವಾಗೂ ಹೇಳಿದ್ದೀನಿ, ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಹೇಳಿದ್ದೀನಿ. ಆದರೆ ಮಾನ್ಯ ಯಡಿಯೂರಪ್ಪನವ್ರಿಗೆ ನಾನು ಸಂಘಟನೆ ಕೆಲಸ ಮಾಡೋದು ಇಷ್ಟ ಇಲ್ಲ. ಅವ್ರ ಮಗನ ತಂದು ಅಧ್ಯಕ್ಷರು ಮಾಡಿದ್ರು. ಆರು ತಿಂಗಳು ಖಾಲಿ ಇಟ್ಟು ಅದಕ್ಕೋಸ್ಕರ ಹೇಳ್ತೀನಿ, ಈ ರೀತಿ ಯಾವುದೇ ಹುದ್ದೆಗಳಿಗೆ ನಾನು ಇಷ್ಟಪಡಲ್ಲ. ಪಕ್ಷದ ಸಂಘಟನೆಗೆ ಇಷ್ಟಪಟ್ಟಿದ್ದೀನಿ, ಅದು ನನಗೆ ಸಿಕ್ಕಿಲ್ಲ.
ಅಲ್ಲ, ವಾಪಸ್ ತೊಗೊಂತೀರಾ ಹಾಗೆ ಹೀಗೆ ಮತ್ತೆ ಅಪಪ್ರಚಾರ
ಯಾವ ಕಾರಣಕ್ಕೂ ವಾಪಸ್ ತಗೊಳ್ಳಲ್ಲ. ಯಾವ ಭಾಷೆಯಲ್ಲಿ ಹೇಳಬೇಕು? ಕೆಟ್ಟ ಭಾಷೆ ಒಂದು ಬಳಸ್ಬೇಕಷ್ಟೆ, ಉಳಿದೆಲ್ಲ ಭಾಷೆ ಬಳಸಾಯ್ತು. ಬ್ರಹ್ಮ ಬಂದರೂ ನಿಲ್ಲಲ್ಲ, ನಾನು ನಿಂತೇ ನಿಲ್ತೀನಿ, ಇದು ಹೇಳಾಯ್ತು. ಮೋದಿ ಅಮಿತ್ ಶಾ ಬಂದು ಹೇಳಿದ್ರು ಕೂಡ ನಾನು ನಿಲ್ಲೋನೆ, ಇದು ಹೇಳಾಯ್ತು. ಇಲ್ಲ ಇಲ್ಲ ಹತ್ತೊಂಬತ್ತು ತನಕ ಕಾಯಿರಿ ನೋಡೋದ್ರೆ ಇಂಥದ್ದೊಂದು ಪದ ಹೇಳಿದಾರಲ್ಲ, ಶಾಕಿಂಗ್ ನ್ಯೂಸ್. ಅದಕ್ಕೆ ಪಾಪ ಏನೋ ಅವ್ರಿಗೆಲ್ರಿಗೂ ಈಗ ಭಯ ಹುಟ್ಟಿದೆ, ಈಶ್ವರಪ್ಪ ಗೆದ್ದೇ ಬಿಡ್ತಾನೆ ಅಂತ. ಹಾಗಾಗಿ ಏನೇನೋ ಸುಳ್ಳು ಸುದ್ದಿ ಹುಟ್ಟಿಸ್ತಾ ಇದ್ದಾರೆ. ಕಾಂಗ್ರೆಸ್ನವರು ಅದೇ ಸುದ್ದಿ ಹೇಳ್ತಾರೆ, ಯಾಕಂದರೆ ಇಬ್ಬರು ಪಾರ್ಟ್ನರ್ಸ್ ಅಲ್ಲ, ಕಾಂಗ್ರೆಸ್ಸು ರಾಘವೇಂದ್ರನ ಬಿ ಜೆ ಪಿ ಇಬ್ರಿಗೂ ಕೂಡ ನಾನು ಭಯ ಆಗಿರೋದ್ರಿಂದ ಅವರಿಬ್ಬರು ಹೊಂದಾಣಿಕೆ ಮಾಡ್ಕೊಂಡೆ ರಾಜಕಾರಣ ಮಾಡ್ತಿರೋದು. ಎಲ್ಲಾದರೂ ಒಂದು ಕಡೆ ಕಾಂಗ್ರೆಸ್ನವರು ಓಡಾಟ ಮಾಡಿದ್ದೀನಿ ನೋಡಿದ್ದೀರಾ? ಇಡೀ ಜಿಲ್ಲೆನಲ್ಲಿ ಪತ್ರಿಕೆ ಟಿ ವಿಗಳಲ್ಲಿ ರಾರಾಜಿಸ್ತಾ ಇದ್ದಾರೆ, ಸಭೆ ದೊಡ್ಡ ದೊಡ್ಡ ಸಭೆಗಳು ಮಾಡ್ತಿದ್ದಾರೆ. ಒಂದು ಬೀದಿಗೆ ಒಬ್ಬ ಕಾರ್ಯಕರ್ತ ಒಂದು ಪಾಂಪ್ಲೆಟ್ ಹಚ್ಚಿ ನೋಡಿದ್ದೀರಾ? ನೇರವಾಗಿ ಅವರಿಬ್ಬರು ಹೊಂದಾಣಿಕೆ. ನಾನು ಅವತ್ತಿಂದ ಹೇಳ್ತೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇಲ್ಲ ಈ ರೀತಿ ಹೇಳಬೇಡಿ ಅನ್ನೋಂಥದ್ದನ್ನು ಮಧು ಬಂಗಾರಪ್ಪನವ್ರು ಹೇಳೇ ಹೇಳ್ತಾರೆ, ಚುನಾವಣಾ ಹೊಂದಾಣಿಕೆ ಅಂತ. ಇಬ್ಬರೂ ಸೇರಿ ನಂಗೆ ಟೀಕೆ ಮಾಡ್ತಿದ್ದಾರೆ. ಯಾಕೆ ಅವರು ಒಬ್ರಿಗೊಬ್ರು ಟೀಕೆ ಮಾಡ್ಕೋತಿಲ್ಲ? ಕಾಂಗ್ರೆಸ್ಸಿನ ರಾಘವೇಂದ್ರ ಅವ್ರು ಯಾಕೆ ಬೈಯಲ್ಲ, ರಾಘವೇಂದ್ರ ಅವರು ಕಾಂಗ್ರೆಸ್ಗೆ ಯಾಕೆ ಬೈಯಲ್ಲ? ಹೊಂದಾಣಿಕೆ ರಾಜಕಾರಣ ಅವ್ರಿಗೆ ಬಿಟ್ಟಿದ್ದ, ನಂಗೆ ಸಂಬಂಧ ಇಲ್ಲ. ಆದರೆ ನಾನು ಯಾವ ವಿಚಾರವನ್ನು ಸಿದ್ಧಾಂತವನ್ನು ಇಟ್ಕೊಂಡು ಚುನಾವಣೆ ಸ್ಪರ್ಧೆ ಮಾಡ್ತಿದ್ದೀನೋ ಅದು ಇಡೀ ಶಿವಮೊಗ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಹೋಗಿದ್ದೀನಿ, ಎಲ್ಲ ಬೂತ್ ಮಟ್ಟಕ್ಕೂ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದ್ದಾರೆ. ಚುನಾವಣೆ ಅತಿ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಗ್ತಾ ಇದೆ. ನಾನು ಹೇಳ್ದಲ್ಲ, ಯುವಶಕ್ತಿ ನನ್ನ ಜೊತೆಗಿದೆ, ನಾರಿ ಶಕ್ತಿ ನನ್ನ ಜೊತೆಗಿದೆ, ರೈತ ಶಕ್ತಿ ನನ್ನ ಜೊತೆಗಿದೆ. ಹಾಗಾಗಿ ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನಾನು ಗೆಲ್ತಾನೆ. ಈ ಭಯ ಅವ್ರು ಹುಟ್ಟಿರೋದ್ರಿಂದ ಇಬ್ಬರು ಒಬ್ರಿಗೊಬ್ರು ನಂಗೆ ಟೀಕೆ ಮಾಡ್ತಾರೆ. ಟೀಕೆ ಮಾಡಲಿ, ಎಲ್ಲಿ ತನಕ ನಿಲ್ಲಲ್ಲ ನಿಲ್ಲಲ್ಲ ನಿಲ್ಲಲ್ಲ, ನಾಮಿನೇಷನ್ ಹಾಕಲ್ಲ ಅಂದಿದ್ರು. ಲಕ್ಷ ಲಕ್ಷ ಜನ ಇವತ್ತೇನೋ ಸೇರಿಸ್ತೀನಿ ಅಂತ ಹೇಳ್ಯಾರು ಮೊನ್ನೆ ಮಧು ಬಂಗಾರಪ್ಪನವರು. ನೋಡೋಣ ಎಷ್ಟು ಲಕ್ಷ ಜನ ಸೇರಿಸ್ತಾರೆ ಗೊತ್ತಿಲ್ಲ ನನಗೆ. ಆದರೆ ನಿರೀಕ್ಷೆಗೆ ಮೀರಿ ನಿಮ್ಮ ಟಿ ವಿಗಳಲ್ಲಿ ಇಡೀ ರಾಜ್ಯದ ಜನ ನಂಗೆ ಫೋನ್ ಮಾಡ್ತಿದ್ದಾರೆ, ಅದು ಎಷ್ಟು ಜನ ಸೇರಿದ್ರು ಏನು ಕತೆ ಅಂತ. ಮತ್ತು ಅದರಲ್ಲಿ ಅಷ್ಟೂ ಜನಕ್ಕೂ ನಾನು ನನಗೆ ಕರೆಯಂಥ ಸಂಘಟನೆ ಅಂತ ಇಲ್ಲದೇ ಇರ್ಬೋದು, ನಮ್ಮ ಕಾರ್ಯಕರ್ತರು ಎಷ್ಟು ಶಕ್ತಿ ಮೀರಿ ಪ್ರಯತ್ನ ನಡೆಸಿರ್ಬೋದು. ಆದರೆ ನಿಮ್ಮ ಟಿ ವಿಗಳ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಹನ್ನೆರಡನೇ ತಾರೀಕು ನಾಮಿನೇಷನ್ ಆಗ್ತೀನಿ ಅಂತ ಸುದ್ದಿ ತಿಳಿದೇನೆ ಎಲ್ಲರೂ ನನ್ನ ಬೆಂಬಲಕ್ಕೆ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದು ಅವರಿಗೆ ಸ್ವಲ್ಪ ಭಯ ಹುಟ್ಟಿದೆ, ವಿಶೇಷವಾಗಿ ರಾಘವೇಂದ್ರ ಅವರಿಗೆ. ಹಾಗಾಗಿ ಅವ್ರು ಹೇಗಿದ್ರು ಕೂಡ ಅವರು ಡಮ್ಮಿ ಕ್ಯಾಂಡಿಡೇಟ್ ಭಯ ಇದೆ ಅಂತ ನನಗೇನು ಅನಿಸಲ್ಲ. ಅವ್ರು ಹೇಗೆ ಎಷ್ಟಿದ್ರು ಡಮ್ಮಿನೇ, ಡಮ್ಮಿ ಅನ್ಬಾರ್ದು ಅಂತ ಅಂತ ಮಧು ಬಂಗಾರಪ್ಪ ಹೇಳ್ಯಾರೆ. ಹಂಗಾರೆ ಯಾವ ಯಾವ ಪದ ಬಳಸಲಿ ಅವ್ರು ಹೇಳಲಿ, ಅದನ್ನೇ ಹೇಳ್ತೀನಿ ನಾನು.
ಮಹಿಳಾ ಸಭೆಯಲ್ಲಿ ಹೆಣ್ಮಕ್ಳಿಗೆ ಭಯ ಬಿದ್ದಿದ್ದಾರೆ. ಎಂಬತ್ತು ಜನ ಕೈ ಎತ್ತಿದ್ದಾರೆ. ಮಹಿಳಾ ಸಮಾವೇಶ ಸಮಾವೇಶದಲ್ಲಿ ಎಷ್ಟು ಜನ ಹೋಗಿದ್ದಾರೆ ಕೈ ಎತ್ತಿಸಿ.
ಹಾಂ, ಆ ಸಮಾವೇಶ ನಮ್ಮ ನಾಮಪತ್ರ ಸಮಾರಂಭಕ್ಕೆ ಅದನ್ನು ರಾಘವೇಂದ್ರ ಖಂಡಿತ ನೋಡಿ, ಟಿ ವಿಲಿ ನೋಡಿದ್ರು ಕಾಣುತ್ತೆ. ಅವರು ಮಹಿಳಾ ಸಮಾವೇಶದಲ್ಲಿ ಕೇಳಿದ್ದಾರೆ, ಎಷ್ಟು ಜನ ನೀವು ನಾಮಿನೇಷನ್ಗೆ ಹೋಗಿದ್ರಿ ಕೈ ಎತ್ತಿ, ಭಾಳ ಜನ ಕೈ ಎತ್ಬಿಟ್ಟಿದ್ದಾರೆ. ಹಾಂ, ಇಪ್ಪತ್ತನೇ ತಾರೀಕು, ಇಪ್ಪತ್ತಾ ತರೀಕೆರೆ ಭದ್ರಾವತಿ ಇಪ್ಪತ್ತೊಂದನೇ ತಾರೀಕು ಭದ್ರಾವತಿನಲ್ಲಿ ಸುಮಾರು ನಲವತ್ತು ಸಾವಿರ ತಮಿಳು ಮತದಾರರಿದ್ದಾರೆ. ಅವರೊಂದು ದೊಡ್ಡ ಸಮಾವೇಶ ಭದ್ರಾವತಿನಲ್ಲಿ ಇಪ್ಪತ್ತನೇ ತಾರೀಕು
ಇಪ್ಪತ್ತೊಂದು ಇಪ್ಪತ್ತೊಂದನೇ ತಾರೀಕು.
ಭಾನುವಾರ, ಇಪ್ಪತ್ತೊಂದು ಭಾನುವಾರ ಅಲ್ಲ, ಬೇರೆ ಭದ್ರಾವತಿ ನಡೆಯುತ್ತೆ. ಒಂದು ಭದ್ರಾವತಿ ತಮಿಳು ಸಮಾವೇಶ, ದೊಡ್ಡ ಸಮಾವೇಶ. ನನಗೆ ಬೆಂಬಲ ಕೊಡೋಕ್ಕೋಸ್ಕರ ತಮಿಳರೆಲ್ಲ ಒಟ್ಟಿಗೆ ಸೇರ್ತಾ ಇದ್ದಾರೆ. ಗೂಳಿಹಟ್ಟಿ ಶೇಖರ್ ಅಂತೂ ಮಿಂಚಿನ ಸಂಚಾರ ಮಾಡ್ತಾ ಇದ್ದಾರೆ. ನಿನ್ನೆ ಬೈಂದೂರು ಭಾಗದಲ್ಲೆಲ್ಲ ಹೋಗ್ಬಿಟ್ಟು ಬಂದಿದ್ದಾರೆ, ಎಲ್ಲ ತಾಲೂಕುಗಳಲ್ಲೂ ಪ್ರವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಹೇಳಿದೆ, ಅವ್ರು ಬಂದಂಥ ಸಂದರ್ಭದಲ್ಲಿ ಒಂದು ರೀತಿ ಆನೆ ಬಲ ಬಂದಂಗೆ ಆಗಿದೆ, ನನಗೆ ಅಷ್ಟು ಬೆಂಬಲ ಸಿಗ್ತಾ ಇದೆ. ವಿಶೇಷವಾಗಿ ಅತಿ ಹೆಚ್ಚು ಅವರು ಹಿಂದುಳಿದವರು, ದಲಿತರು ವಾಸ ಮಾಡ್ತಿರೋಂಥ ಭಾಗಗಳಲ್ಲಿ ಓಡಾಟ ಮಾಡ್ತಿದ್ದಾರೆ. ಆ ಹಿಂದುಳಿದವರು, ದಲಿತರು ಅತಿ ಹೆಚ್ಚು ಬೆಂಬಲವನ್ನು ಕೊಡ್ತಾ ಇರೋದು ನಾವು ಕಾಣ್ತಾ ಇದ್ದೇವೆ. ಹಿಂದೂ ಸಂಘಟನೆಗಳೆಲ್ಲ ಪ್ರಮುಖರು, ಮೊನ್ನೆ ಬೈಂದೂರಿನ ಶ್ರೀಧರ್ ಬಿಜ್ಜೂರ್ ಅವರ ನೇತೃತ್ವದಲ್ಲಿ ಅವರು ಕೂಡ ಈ ನಾಮಪತ್ರದ ಸಲ್ಲಿಕೆ ಸಾಕಷ್ಟು ಜನ ಬಂದಿದ್ದರು. ಆ ಎಲ್ಲ ಹಿಂದೂ ಸಂಘಟನೆಗಳು ಕೂಡ ಬೈಂದೂರಿನ ನನ್ನ ಪರವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿ ತೀರ್ಥಹಳ್ಳಿ ತಾಲೂಕಿನಲ್ಲಿ ಎಲ್ಲ ಬೂತ್ ಮಟ್ಟದಿಂದಲೂ ಕೂಡ ಕಾರ್ಯಕರ್ತರನ್ನ ಈಗಾಗಲೇ ಜೋಡಿಸಿದ್ದಾರೆ. ಜಿಲ್ಲಾ ಪರಿಷತ್ ಕ್ಷೇತ್ರದಲ್ಲಿ ಕಮಿಟಿಗಳಾಗಿದೆ. ಅವರು ಕೂಡ ಹತ್ತೊಂಬತ್ತು ಯಾವುದೋ ಡೇಟ್ ಇಪ್ಪ ಇಪ್ಪತ್ತನೇ ತಾರೀಕು ಎಲ್ಲ ಜಿಲ್ಲಾ ಪರಿಷತ್ ಕ್ಷೇತ್ರಗಳಿಗೂ ಕರ್ಕೊಂಡು ಹೋಗ್ತಾ ಇದ್ದಾರೆ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ. ಆಮೇಲೆ ಹದಿನೆಂಟು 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 ಹದಿನೆಂಟನೇ ತಾರೀಕು ಬೈಂದೂರಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶ ಇದೆ, ಅದಕ್ಕೆ ನಾನು ಹೋಗ್ತೇನೆ.
ಸರ್, ಚಿಹ್ನೆ ಬಂದಿಲ್ಲ. ಈಗ ಈಗೆಲ್ಲ ಒಂದು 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 ಮುಖತಃ ಒಂದಿಷ್ಟು ಭೇಟಿ ಆಗುವಂಥ ಕೆಲಸ ಮಾಡಿದ್ದೀರಿ. ಚಿಹ್ನೆಯನ್ನು ಪರಿಚಯ ಮಾಡೋ ಕೆಲಸ ಹೇಗೆ ಮಾಡ್ತೀರಿ?
ಈಗ ಜನ ಹೇಗೆ ಸೇರೋದು? ನಾನು ಪ್ರಯತ್ನ ಮಾಡಿದ್ದ ಹಾಗೇನೇ ಅದು ಪ್ರಚಾರ ಆಗುತ್ತೆ. ಯಾಕೆಂದರೆ ಈಶ್ವರಪ್ಪನ ಗೆಲ್ಲಿಸ್ಬೇಕು ಅಂತ ಮನಸ್ಸಿನಲ್ಲಿ ತೀರ್ಮಾನ ಆದಾಗ ಚಿಹ್ನೆ ಯಾವುದು ಅಂತ ಹುಡುಕೊಂಡು ಅವರೇ ಹುಡುಕ್ತಾರೆ, ಚಿಹ್ನೆ ಯಾವುದು ಅಂತ ಹುಡುಕಿ ಅವರೇನೆ ಪ್ರಚಾರ ಮಾಡ್ತಾರೆ ಅವರವ್ರ ಹಳ್ಳಿಗಳಲ್ಲಿ. ಅಲ್ಲಿ ಯುವಕರು, ನಾನು ಹೇಳ್ತೇನೆ, ಮೂರು ಶಕ್ತಿ ಹೇಳ್ತಲ್ಲ, ಯುವಶಕ್ತಿ, ನಾರಿ ಶಕ್ತಿ ಮತ್ತು ರೈತ ಶಕ್ತಿ. ನಿರೀಕ್ಷೆಗೆ ಮೀರಿ ನಂಗೆ ಬೆಂಬಲ ಕೊಡ್ತಿರ್ಬೇಕಾದ್ರೆ ಈ ಮೂರೂ ಶಕ್ತಿಗಳು ಚಿಹ್ನೆನೂ ಕೂಡ ಅವ್ರಿಗೆ ಸಾಮಾನ್ಯ ಜನರಿಗೂ ಮುಟ್ಟಿಸ್ತಾರೆ. ಆ ಚಿಹ್ನೆ ಮುಖಾಂತರ ನಾನು ಯಶಸ್ವಿ ಕೂಡ ಆಗ್ತೇನೆ.
ಸರ್, ಶಾಸಕರಿಗೇನೋ ಒತ್ತಡ ಬಂತಂತೆ ದೇವಸ್ಥಾನಕ್ಕೆ ಮುತುವರ್ಜಿಗಳು ಅಂತ.
ಹಾಂ,
ನಮ್ಗೆ ಯಾವ ಒತ್ತಡನೂ ಬರಲಿಲ್ಲ.
ಯಾರು ಕೇಳೇ ಇಲ್ಲ ನಿಮಗೆ ಮಾತೇ ಆಡಲಿಲ್ಲ.
ಮಾತಾಡ್ತೀವಿ ಎಲ್ಲರೂ ಕಾಮನ್ನೇ, ಮಾತಾಡೋದೇನಿದೆ
ಅಲ್ಲ, ನೀವು ಬರಲೇಬೇಕು ವಾಪಸ್ಸು, ನೀವೆಲ್ಲ ಹೋಗಬೇಡಿ.
ಹೇಳ್ತಾರೆ, ಎಲ್ಲ ಕಡೆ ಇದ್ದಿದ್ದೆ ಅದು ಮಾಮೂಲಿ.
ಅಲ್ಲ, ಏನಂತ ನೀವು ಅವರು?
ಇಲ್ಲಪ್ಪ, ನಾನು ಮೊದಲಿಂದ ಇಲ್ಲಿದ್ದೀನಿ, ಇಲ್ಲೇ ಇರ್ತೀನಿ ಅಂತ ಹೇಳಿದ್ದೀನಿ.
ಎಸ್ ಸರ್, ಧನ್ಯವಾದ. ಸ್ವಲ್ಪ ಬಂದೇನು ಬಂದ್ಯಾನ?
ಟೀ ಇದೆ.